ಲಿಂಗಸೂರಿನ KSRTCಯ ಡಿಪೋ ವ್ಯವಸ್ಥಾಪಕರ ಕಿರುಕುಳಕ್ಕೆ ಮನನೊಂದು ಇಡೀ ಕುಟುಂಬ ಸಮೇತವಾಗಿ bus dipo ಎದುರುಗಡೆಗೆ ಆತ್ಮಹತ್ಯೆಗೆ ಯತ್ನ. ಹೌದು ಪ್ರಿಯ ವೀಕ್ಷಕರೇ, ಲಿಂಗಸೂರು ತಾಲೂಕಿನ KSRTC ಡಿಪೋ ವ್ಯವಸ್ಥಾಪಕರ ಕಿರುಕುಳಕ್ಕೆ ಮನನೊಂದು ಇಡೀ ಕುಟುಂಬ ಸಮೇತವಾಗಿ bus dipo ಎದುರುಗಡೆ ರಫೀಕ್ ಬಸ್ ಚಾಲಕ ತನ್ನ ಕುಟುಂಬದ ಸಮೇತ ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ಲಿಂಗಸೂರು bus dipo ಎದುರುಗಡೆ ನಡೆದಿದೆ. ಸಮಯ ಪ್ರಜ್ಞೆಯಿಂದ ತಕ್ಷಣ ನೊಂದ ಕುಟುಂಬದ ಬೆಂಬಲಕ್ಕೆ ಕರವೇ ತಾಲೂಕು ಅಧ್ಯಕ್ಷರಾದ ಜಿಲಾನಿ ಪಾಷಾ ಹಾಗೂ ಕಾರ್ಯಕರ್ತರ ಜೊತೆ ದೌಡಾಯಿಸಿ ಕಿರುಕುಳ ನೀಡುತ್ತಿರುವ ವ್ಯವಸ್ಥಾಪಕರ ವಿರುದ್ಧ ಹೋರಾಟಕ್ಕಿಳಿದು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆದಿದೆ.
ದೇವ್ರು ಮಾಡಿಲ್ಲ. ನಾನು ಒಂದು ರಿಕ್ವೆಸ್ಟ್ ಮಾಡಕ್ಕೆ ಬಂದರೆ ಕಾಲ್ ಮೇಲೆ ಕಾಲು ಹಾಕೊಂಡು ಕುಂತು ಏನೋ ದೇವ್ರೇನು ಏನು ಮ್ಯಾಲಿಂದ ಇಳಿದ್ರೇನು ಇವರು? ಹಿಂಗಾದ್ರೆ ಹೆಂಗೆ ಸರ್? ನಾವು 20 ವರ್ಷದಿಂದ ಸಂಘಟನೆಗೆ ಇದ್ದೀವಿ ಸರ್.
ಗೌರವ ಕೊಡೋದು ಕಲ್ತ್ಕೊಳ್ರಿ.
ನಾವು ಗೌರವ ಕೊಡ್ತೀವಿ ಸರ್ ನಿಮ್ಗೆ, ಬಾಸ್ ಅಂತ ಮಾತಾಡ್ತೀವಿ ಸರ್. ಕಾಲ್ ಮೇಲೆ ಕಾಲು ದೇವ್ರೇನು ಸರ್ ನೀವು?
15 ನಿಮಿಷ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕೈ ಕಾಲು ಕೆಳಗ್ ಮಾಡಿಲ್ಲ.
ನೀವು ನಮ್ಮಂಗ ಮನುಷ್ಯ ಸರ್. 15 ನಿಮಿಷ ಮಾತಾಡಿದರೆ ಕೈ ಕಾಲು ಏನು ಇವ್ರು ದೇವ್ರ ಏನು ಕೊಂಬು ಬಂದ ಇವರಿಗೆ ಏನು ಸರ್ ನೀವು?
ಒಬ್ಬೊಬ್ರ ಮಾತಾಡ್ರಿ. ಒಬ್ಬರು ಬಂದಾರ.
ಅಧಿಕಾರಿಗಳು ಸರ್ ನೀವು, ಎಲ್ಲರಿಗೆ ನಿಮ್ಮ ತಂದೆ ಸ್ಥಾನ ನೋಡ್ತಾರೆ, ದೊಡ್ಡ ಅಧಿಕಾರಿಗಳು ನೀವು. ನಿಮ್ಮ ತಳಗ ಕೆಲಸ ಮಾಡೋರು ಅವರು, ಆ ಮಕ್ಕಳಂತ ತೊಗೊಂಡು ಹೋಗ್ಬೇಕು ತಾವು.
ಅಲ್ಲ, ಒಂದ್
ತಾವೇ ದರ್ಪ ಮಾಡಿದರೆ ಇವ್ರು ಏನು ಮಾಡ್ಬೇಕು? ಅವ್ರಿಗೆ ಒಬ್ಬರು ಯಾರು ಮಾತಾಡೋರು ನಿಮ್ಮ ವಿರುದ್ಧ ಗೊತ್ತಾ? ಅಂಜಕತ್ತಾರ, ನಮ್ ಬಂದು ಹೇಳಕತ್ತಾರ, ಮುಂದೆ ಯಾರು ಮಾತಾಡೋವಲ್ರು?
ಅಲ್ಲ, ಅವ್ರ ಹೆಸರು ನಾವು ಪ್ರಸ್ತಾಪನೆ ಮಾಡಲ್ರಿ.
ಎಷ್ಟು ಮಾಡಲ್ಲ. ಯಾಕೆ ಎಷ್ಟು ದರ್ಪ ನಿಮ್ದು? ನಮ್ಗೆ ಬೇಕಾಗಿಲ್ಲ ಸರ್, ನೀವು ಇಲ್ಲಿಂದ ನಮ್ಮ ಊರು ಖಾಲಿ ಮಾಡಿ ಹೋಗ್ಬಿಡ್ರಿ. ಇಂಥ ನಮ್ಗೆ ಬೇಕಾಗಿಲ್ಲ ನಮ್ಗೆ.
ಲಾಸ್ಟ್ ಇಂಥ ಅಧಿಕಾರಿ ಬೇಕಿಲ್ಲ ಲಿಂಗಸೂರಿಗೆ.
ನಮ್ಮೂರದು, ನಮ್ಮೂರು ಕೆಲಸ ಮಾಡೋರು, ನಮ್ಮ ಪಬ್ಲಿಕ್ ಕರ್ಕೊಂಡು ಹೋಗೋರು ನೀವು, ಅರ್ಥ ಆಯ್ತಾ? ಜೀವ ಕರ್ಕೊಂಡೋಗಿ ಅವ್ರಿಗೆ ಏನು ಅಷ್ಟು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ? ನೀವು ಹೊಣೆ. ಈಗ ಸತ್ರ ಯಾರು ಹೊಣೆ ಇತ್ತು? ನೀವು ತೊಗೊಂತೀರ ಹೊಣೆ? ಆಗಲ್ಲ, ನಾವು ತೊಗೊಳಕ್ಕಾಗಲ್ಲ. ನೀವು ತಂದೆ ಸ್ಥಾನ ಆಗಿದ್ದೀರಿ ಸರ್, ಅದು ಜವಾಬ್ದಾರಿ ತೊಗೋಬೇಕು ಸರ್. ಆಯ್ತು ಸರ್, ನಮ್ಮ ಊರಾಗಿರೋದು ನೀವು ಬೇಕಾಗಿಲ್ಲ, ಇದು ನಮ್ಮ ಲಿಂಗಸೂರು, ನೀವು ಬರ್ತೀರಿ ಓದ್ತೀರಿ, ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತೀರಿ. ಇಂಥ ಕೆಲಸ ಮಾಡಬೇಡ್ರಿ ಸರ್. ಇದು ನಮ್ಮೂರು ಶಾಂತಿಯಿಂದ ಐತಿ, ಶಾಂತಿಯಿಂದ ಹೋಗ್ರಿ. ಎಲ್ಲ ಡಿಪೋ ಅವರಿಗೆ ಅಣ್ಣ ತಮ್ಮರನ್ನು ತೊಗೊಂಡು ಹೋಗ್ರಿ ಸರ್ ನೀವು. ಇಲ್ಲಾಂದರೆ ನಮ್ಮೂರು ಖಾಲಿ ಮಾಡಿಬಿಡಿ ಸರ್, ನಮ್ಗೆ ಬೇಕಾಗಿಲ್ಲ. ತಾವು ಬೇರೆ ಮೇಲೆ ಡ್ಯೂಪ್ ಮೇಲೆ ನೀವು ಹೋದ್ಮೇಲೆ ಮತ್ತೆ ಯಾರು ಬರಲ್ಲ ಅಂತಲ್ಲ, ಬಂದೇ ಬರ್ತಾರೆ, ಹೋಗ್ಬಿಡಿ ಸರ್. ನಮ್ಗೆ ನೀವು ನಮ್ಗೆ ಬೇಕಾಗಿಲ್ಲ. ನೀವು ಹೋಗಿಲ್ಲ ಅಂದ್ರೆ ಸರ್ ನಾವು ಅರಬತ್ತಲೆ ಮೆರವಣಿಗೆ ನಾವು ಡ್ಯೂಪ್ ನಮ್ಗೆ ಕೇಸ್ ಮಾಡ್ರಿ, ನಮ್ಮ ಮೇಲೆ ದೌರ್ಜ ಏನು ಮಾಡ್ತೀರಿ ಮಾಡ್ರಿ.
ಕಳ್ಸತನ್ ರೆಡಿ ಇರ್ತಾವ ನೋಡ್ರಿ.
ಸೋಮವಾರ ಒಂದು ವಾರ ಟೈಮ್ ಕೊಡ್ತೀವಿ ಮೇಡಮ್. ನಮ್ಗೆ ಈಗ FR ಮಾಡ್ತಾನೆ, ಏನು ಮಾಡ್ತಾನೆ ಗೊತ್ತಿಲ್ಲ, ಏನು ಮಾಡ್ತಾನೆ FR ಮಾಡ್ತಾವೆ ಅವ್ರು. ಹಾಂ, ನಾವು ಹೋಗಿ ಸ್ಟೇಷನ್ಗೆ ಹೋಗ್ತೀವಿ, FR ಮಾಡ್ತೀವಿ. ಅವರು ಆತ ಮಾಡ್ತಾನಂತ ಮಾಡಲಿ, ಆತನ ಕರ್ತವ್ಯ ಐತೆ, ಅವ್ರು ಏನು ಮಾಡ್ತಾರೆ ಕೊಡಲಿ. ನಮ್ಗೆ ನೀವು ನಮ್ಮ ಊರಾಗ ಇರಬಾರ್ದು, ದಯವಿಟ್ಟು ನೀವು ಹೋಗ್ಬಿಡ್ರಿ ನಮ್ಮ ಊರು ಬಿಟ್ಟು.
ಕರವೇ ತಾಲೂಕು ಅಧ್ಯಕ್ಷರಾದ ಜಿಲಾನಿ ಪಾಷಾ ಕಿರುಕುಳ ನೀಡುತ್ತಿರುವ ವ್ಯವಸ್ಥಾಪಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಅವರು, ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡ ಘಟನೆ ನಡೆಯಿತು. ತಾವು ಶಾಖೆಯ ವ್ಯವಸ್ಥಾಪಕರಾದವರು ಒಂದು ತಂದೆಯ ಸ್ಥಾನದಲ್ಲಿ ನಿಂತು ಎಲ್ಲರನ್ನೂ ಮಕ್ಕಳ ರೀತಿಯಲ್ಲಿ ನೋಡಿಕೊಳ್ಳಬೇಕು, ಯಾರಿಗೂ ಸಹ ಕಿರುಕುಳ ಮಾಡಬಾರದು. ನಿಮ್ಮ ಕೆಳಗೆ ಇರುವ ಎಲ್ಲರೂ ಕುಟುಂಬದ ಸದಸ್ಯರಿದ್ದ ಹಾಗೆ ಎಲ್ಲರಿಗೂ ಒಂದೇ ರೀತಿಯಾಗಿ ನೋಡಿ ಸಮಪಾಲು ಸಮಬಾಳುವಾಗಿ ಹೋದರೆ ಶಾಂತ ರೀತಿ ಇರುತ್ತದೆ. ಜಿಲ್ಲೆಯಲ್ಲಿ ಲಿಂಗಸೂರು ತಾಲೂಕಿನ bus dipo ಒಂದು ಮಾದರಿ ಡಿಪೋ ಎಂದು ಹೆಸರು ಬರುವಂತೆ ತಾವು ಶ್ರಮ ಪಡಬೇಕು. ಅದು ಬಿಟ್ಟು ಕಿರುಕುಳ ಕೊಟ್ಟರೆ ಏನು ಪ್ರಯೋಜನ? ಇಲ್ಲದಿದ್ದರೆ ತಾವು ಇಲ್ಲಿ ಡ್ಯೂಟಿ ಮಾಡಲು ಆಗಿಲ್ಲ ಅಂದರೆ ಬೇರೆ ಕಡೆ ವರ್ಗಾವಣೆ ಮಾಡಿಕೊಂಡು ಹೋಗಿ, ಇಲ್ಲ ಅಂದರೆ ಇಲ್ಲಿ ಎಲ್ಲರ ಜೊತೆ ಚೆನ್ನಾಗಿರಿ, ಇಲ್ಲದಿದ್ದರೆ ನಾವು ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಳ್ಳುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷರಾದ ಜಿಲಾನಿ ಪಾಷಾ ಹಾಗೂ ಎಲ್ಲ ಕಾರ್ಯಕರ್ತರು, ಪ್ರಗತಿಪರ ಮುಖಂಡರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.